ಹಾಯ್ ಫ್ರೆಂಡ್ಸ್, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇದು ನಾನು ಸಂಡೇ ವ್ಲಾಗ್ ಮಾಡ್ತಾಯಿದ್ದೀನಿ. ಏನಪ್ಪ ಸ್ಪೆಷಲ್ಲು ಅಂದರೆ, ನಮ್ಮ ಯಜಮಾನ್ರದ್ದು ಮತ್ತು ನಮ್ಮ ಅಕ್ಕನ ಮಗಂದು ಒಂದೇ ದಿನ birthday ಬೀಳುತ್ತೆ ಯಾವಾಗ್ಲೂ. ಹಾಗಾಗಿ ನಾವು ಒಟ್ಟಿಗೆ ಸೆಲೆಬ್ರೇಷನ್ ಮಾಡ್ತೀವಿ. ಒಂದೊಂದು ದಿನ ಡಿಫ್ರೆನ್ಸ್ ಬೀಳುತ್ತೆ. ಬೇಗ ಒಂದು ಫಸ್ಟ್ ಬೀಳುತ್ತೆ, ಇವ್ರದ್ದು ಸೆಕೆಂಡ್ ಬೀಳುತ್ತೆ. ಹಾಗಾಗಿ ನಾವು ಒನ್ ಡೇನೇ ಎಲ್ಲಾದರೂ ಯಾರ ಮನೇಲಾದ್ರೂ ಕೂಡ ಸೆಲೆಬ್ರೇಟ್ ಮಾಡ್ತೀವಿ. ಒಂಥರ ಚೆನ್ನಾಗಿರುತ್ತಲ್ವ. ಹಾಗಾಗಿ ಆಚೆ ವರ್ಷ ಎಲ್ಲ ಬಂದು ನಮ್ಮ ಅಮ್ಮನ ಮನೇಲಿ ಮಾಡಿದ್ದು, ಅದರ ಆಚೆ ವರ್ಷ ಬಂದು ನಮ್ಮ ಅಕ್ಕನ ಮನೇಲಿ ಮಾಡಿದ್ದು, ಹೋದ ವರ್ಷ ಬಂದು ಮಂತ್ರಾಲಯಕ್ಕೆ ಹೋಗಿದ್ವು. ಈ ವರ್ಷನೂ ನಮ್ದು ಅದೇ ಪ್ಲ್ಯಾನ್ ಇತ್ತು, ಹೊರಗಡೆ ಎಲ್ಲಾದರೂ ಹೋಗೋಣ, ಔಟಿಂಗ್ ಹೋಗೋಣ ಅನ್ನೋದೇ ಪ್ಲ್ಯಾನ್ ಇತ್ತು. ಬಟ್ ಅದಷ್ಟರಲ್ಲಿ ಲೇಡೀಸ್ ಪ್ರಾಬ್ಲಮ್ ಇರುತ್ತಲ್ವ, ಹಾಗಾಗಿ ಅದನ್ನು ಕ್ಯಾನ್ಸಲ್ ಮಾಡಿ ಮನೇಲೇ ಇವತ್ತು ಈ ವರ್ಷ ನಮ್ಮ ಮನೇಲೇ ಸೆಲೆಬ್ರೇಟ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀವಿ. ಹಾಗೂ ಹೊರಗಡೆ ಎಲ್ಲಾದರೂ ಡಿನ್ನರ್ಗೆ ಹೋಗೋಣ ಅನ್ನೋ ಪ್ಲ್ಯಾನ್ ಇತ್ತು. ಬಟ್ ಅದು ಒಬ್ಬರು ಒಂದು ಟೈಮ್ ಬರ್ತೀನಿ ಅಂದರೆ ಒಂದು ಫ್ಯಾಮಿಲಿಯವರು, ಇನ್ನೊಂದು ಫ್ಯಾಮಿಲಿಯವರು ಆಗಲ್ಲ, ನಾನು ಆಮೇಲೆ ಸಂಜೆ ಬರ್ತೀವಿ ಅಂತೇಳಿದ್ರು. ಹಾಗಾಗಿ ಎಲ್ಲರೂ ಒಟ್ಟಿಗೆ ಇದೆ ಚೆನ್ನಾಗಿರುತ್ತೆ ಅಂತೇಳಿ, ಬೇಡ ಈ ಸಲ ಈ ವರ್ಷ ಮನೇಲೇ ಸೆಲೆಬ್ರೇಟ್ ಮಾಡೋಣ ಅಂತೇಳಿ ಮನೇಲೇ ಚಿಕನು ಮತ್ತು ಮಟನ್ ತಂದು ಮಾಡ್ತಾಯಿದ್ದೀವಿ. ಇನ್ನೇನು ಮಾಡೋಕ್ಕಾಗಲ್ವಲ್ಲ, ಹಾಗಾಗಿ ಸಂಡೇ ಬಿದ್ದಿರೋದ್ರಿಂದ ಆರಾಮ್ಸೆ ನಾನ್ ವೆಜ್ ಪಾರ್ಟಿ ಮಾಡ್ಬೋದು. ಮತ್ತು ಎಲ್ಲರಿಗೂ ರಜೆ ಇರುತ್ತೆ, ಸ್ವಲ್ಪ ಜನಕ್ಕೆ ರಜೆ ಇರುತ್ತೆ, ಮನೇಲೇ ಸೆಲೆಬ್ರೇಷನ್ ಮಾಡಿ ಚೆನ್ನಾಗಿರುತ್ತೆ ಅಂತ ಒಂದು 3 kg chicken ತಂದಿದ್ದರು, ಮತ್ತು 2 kg mutton, ಅರ್ಧ kg keema ತಂದಿದ್ದರು. ಕೈಮಾ ಮತ್ತು ಮಟನ್ ಹಾಕಿ ಸಾಂಬಾರು ಮಾಡಿದ್ವು. ಚಿಕನ್ ಹಾಕಿ ಚಿಕನ್ ಗ್ರೇವಿ ಮಾಡಿದ್ವು. ಗ್ರೀನ್ ಚಿಕನ್ ಗ್ರೇವಿ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು. ಇದು ನಾವು ಜಾಸ್ತಿ ಕ್ವಾಂಟಿಟಿ ಮಾಡಬೇಕಾದ್ರೆ ಸ್ವಲ್ಪ ಕೈಮಾ ಉಂಡೆಗಳನ್ನ ನೋಡ್ಕೊಂಡು ಮಾಡಬೇಕಾಗತ್ತೆ. ಯಾಕೆಂದರೆ ಅದು ಮಟನ್ ಕೂಡ 2 kg ಇರೋದ್ರಿಂದ ಹೊಡೆದೋಗೋ ಚಾನ್ಸಸ್ ಇರುತ್ತಲ್ವ. ಹಾಗಾಗಿ ಸ್ವಲ್ಪ ನಾನು ಎಣ್ಣೆ ಹಾಕಿ, ಎಣ್ಣೆಯಲ್ಲಿ ಸ್ವಲ್ಪ ಕೈಮಾ ಉಂಡೆನ ಫ್ರೈ ಥರ ಹಾಗೆ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಮಸಾಲೆ ಹಾಕ್ತಾಯಿದ್ದೀನಿ. ಮಸಾಲೆ ಹಾಕಿದ್ಮೇಲೆ ಅದೇ ಸಣ್ಣ ಉರಿಲೇ ಇಟ್ಟರೆ ಅದು ಮೇಲ್ಗಡೆ ಬರುತ್ತೆ. ಅದು ಬೆಂದಾದಮೇಲೆ ಕೈಮಾ ಉಂಡೆ ಆಟೋಮೆಟಿಕ್ಕಾಗಿ ಮೇಲೆ ಬರುತ್ತೆ. ಆಮೇಲೆ ನಾವೇನಿದೆ ಅರ್ಶಿನ ಈರುಳ್ಳಿ ಬೇಯಿಸಿರ್ತೀವಿ, ಮಟನ್ ಎಲ್ಲ ಇರುತ್ತೆ ನೋಡಿ, ಅದನ್ನು ಹಾಕಿದ್ರೆ ಸರಿ ಹೋಗುತ್ತೆ ಅಂತೇಳಿ ಮಾಡ್ತಾಯಿದ್ದೀನಿ. ಉಂಡೆ ಒಂದು ಸ್ವಲ್ಪನೂ ಕೂಡ ಬ್ರೇಕ್ ಆಗಿರಲಿಲ್ಲ, ತುಂಬ ಟೇಸ್ಟಿಯಾಗಿ ರುಚಿಯಾಗಿ ಚೆನ್ನಾಗಿ ಬಂದಿತ್ತು. ಅದಾಗ್ತಿದ್ದಂಗೆ ಅದ್ರ ಜೊತೆಗೇ ಚಿಕನ್ ಕೂಡ ಇಟ್ವು. ಚಿಕನ್ ಈ ಸಲ ಗ್ರೀನ್ ಅಂದರೆ ಇದು ಗ್ರೀನ್ ಚಿಲ್ಲಿ ಹಾಕಿ ಮಾಡೋಣ ಅಂತೇಳಿ ಎಲ್ಲ ಮಸಾಲೆ ಎಲ್ಲ ರುಬ್ಕೊತಾ ಇದ್ದೀವಿ. ಹುರಿದು ಬೇಕಾದ್ರೆ ತುಂಬ ಜನಕ್ಕೆ ಮಾಡ್ಬೇಕಾದ್ರೆ ಅದೇ ಹೇಳ್ತಾ ಇದ್ದಾರೆ, ಕೈಮಾ ಮಟನ್ ನೀವು ಮಾಡ್ಕೊಳ್ಳಿ ಇವತ್ತು, ಚಿಕನ್ ರೆಸ್ಪಾನ್ಸಿಬಿಲಿಟಿ ನಾನು ಅಂತ ಹೇಳ್ತಾ ಇದ್ದಾರೆ. ಅದು ರೆಡಿ ಮಾಡ್ಕೊಳ್ಳೋದೆಲ್ಲ ನಾವೇ, ಸುಮ್ಮನೆ ಕೈ ಆಡ್ಸೋದು ಮಾತ್ರ ಅವರು ಹೇಳ್ತಾ ಇದ್ದಾರೆ. ಇವತ್ತು ನಾನು ಮಾಡ್ತೀನಿ ಹೇಗಿರುತ್ತೆ ನೋಡಿ ಚಿಕನು ಅಂತ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿ ಬಂದಿತ್ತು. ಮಸಾಲೆ ಎಲ್ಲ ಹುರ್ಕೊಂಡು ತೆಂಗಿನಕಾಯಿ ಒಂದು ಹಾಕಿರಲಿಲ್ಲ, ಹಾಗೆ ಜಸ್ಟ್ ಗ್ರೇವಿ ಥರ ಒಂದು 10-12 ಜನ ಹಾಕ್ತಿದ್ವು ನಾವು. ಇನ್ನೊಂದು 3 ಜನ ಮಿಸ್ ಆಗಿದ್ದರು. ಇರೋಷ್ಟು ಜನಕ್ಕೇ ಮಾಡ್ಕೊಳ್ಳೋಣ 2 ಟೈಮ್ಗೆ ಅಂತ ಮಾಡ್ದೆ. ಬಟ್ ಆದರೆ ಸರಿ ಹೋಯ್ತು ಎಲ್ಲನೂ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಚೆನ್ನಾಗಾಗಿತ್ತು ಅಂತಲೇ ಹೇಳ್ಬೋದು. ಹೀಗೆ ಎಲ್ಲರೂ ಫ್ಯಾಮಿಲಿಯವರು, ಫ್ಯಾಮಿಲಿ ಆಗಲಿ ಫ್ರೆಂಡ್ ಆಗಲಿ ಎಲ್ಲ ಒಂದು ಕಡೆ ಸೇರಿದಾಗ, ಯಾಕೆಂದರೆ ಇವಾಗಿನ ಕೆಲಸದ ಒತ್ತಡದಲ್ಲಿ ಯಾರಿಗೂ ಬಿಡುವಿರಲ್ಲ, ಎಲ್ಲರೂ ಬ್ಯುಸಿ ಇರ್ತಾರೆ, ಕೆಲಸಗಳು, ಸ್ಕೂಲ್ಗಳು, ಈಗ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ರಿಗೂ ಕೂಡ ಎಲ್ಲರಿಗೂ ಅವ್ರದ್ದೇ ಆದಂಥ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಮಕ್ಕಳು ಇದು ಸಮ್ಮರ್ ಹಾಲಿಡೇಸು, ದಸರಾ ವೆಕೇಷನ್ಗೆ ಕಾಯಬೇಕು, ಇದು ದೊಡ್ಡವ್ರಿಗೆ ಸಂಡೇ ಕಾಯಬೇಕು, ಕೆಲವ್ರಿಗೆ ಸಂಡೇ ಕೂಡ ರಜೆ ಇರಲ್ಲ, ಡ್ಯೂಟಿ ಇರುತ್ತೆ. ಯಾಕಂದರೆ ಗೌರ್ಮೆಂಟ್ ಹಾಲಿಡೇ ಅವ್ರ ಕೆಲಸ ಮತ್ತು ಓನ್ ಮಾಡೋರ್ಗೆ ಮಾತ್ರ ಸಂಡೇ ರಜೆ ಇರುತ್ತೆ, ಮಿಕ್ಕಿದವ್ರಿಗೆ ಸಂಡೇ ಕೂಡ ಡ್ಯೂಟಿ ಇರುತ್ತೆ. ಹಾಗಾಗಿ ಇವತ್ತಿನ ದಿನ ನಾವು ಎಲ್ಲ ಕುಟುಂಬಗಳು ಸೇರೋದು, ಫ್ಯಾಮಿಲಿ ಸೇರೋದೇ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬಹುದು. ಮೊದಲಂದರೆ ಒಂದು ಹಬ್ಬ ಆಗಲಿ, ಒಂದು ಸಣ್ಣದಾಗಲಿ ಚಿಕ್ಕದಾಗಲಿ ಹಬ್ಬ ಆಗಲಿ, ಏನೇ ಒಂದು ಚಿಕ್ಕ ಕಾರ್ಯಕ್ರಮಗಳಿದ್ದರೂ ಮನೆ ತುಂಬ ಜನ ಸೇರಿಕೊಂಡು, ಮಕ್ಕಳು ಮರಿ ಎಲ್ಲ ಸೇರಿಕೊಂಡು ಒಂಥರ ಸೆಲೆಬ್ರೇಷನ್ ಮಾಡ್ತಿದ್ವು ಅಂತಲೇ ಹೇಳ್ಬೋದು. ಬಟ್ ಆದರೆ ಆಗಂಥರ ಇವಾಗಿಲ್ಲ. ಇವಾಗ ಎಲ್ಲರ ಕೆಲಸ, ಕಮಿಟ್ಮೆಂಟ್ಗಳು, ಏನಪ್ಪ ಅಂದರೆ ಆದಾಯಕ್ಕಿಂತ ವ್ಯಯನೇ ಜಾಸ್ತಿ ಇರುತ್ತೆ ಅಂತಾರಲ್ಲ, ಖರ್ಚು ಜಾಸ್ತಿ ಇರುತ್ತೆ. ಅದನ್ನೆಲ್ಲ ಕೂಡ್ಸೋ ತನಕ ಎಲ್ಲರೂ ಕಷ್ಟಪಟ್ಟು ದುಡಿಲೇಬೇಕು. ರಜೆಗಳು ಹಾಕೊಂಡ್ರೆ ಇವತ್ತಿನ ದಿನದಲ್ಲಿ ನಾವು ಜೀವನನೇ ಮಾಡೋಕ್ಕಾಗಲ್ಲ. ಹಾಗಾಗಿ ಎಲ್ಲ ಸ್ವಲ್ಪ ಸೇರೋದು, ಜೊತೆ ಸೇರೋದು ಕಷ್ಟ ಅಂತಲೇ ಹೇಳ್ಬೋದು. ಸೇರೋದೇ ಅಪರೂಪ ಆಗ್ಬಿಟ್ಟಿದೆ ನೋಡಿ. ಮಕ್ಕಳು ಮರಿ ಹಿಂಗೆ ಸೇರಿದಾಗ ಅವಾಗೆಲ್ಲ ಆ್ಯಕ್ಟಿವಿಟಿ ಇತ್ತು, ಇವಾಗೆಲ್ಲ ಏನಿಲ್ಲ, ಮೊಬೈಲ್ ಹಿಡ್ಕೊಂಡು ಕೂತ್ಕೊತಾರೆ, ಅವ್ರ ಪಾಡವ್ರು ಆಡಿಕೊಂಡು, ಯಾರ ವಿಷಯಕ್ಕೂ ಬರಲ್ಲ, ಯಾರ ಸವಾಸಕ್ಕೂ ಬರಲ್ಲ ಅನ್ನೋ ಹಂಗೆ ಅವ್ರ ಪಾಡವ್ರು ಆಡಿಕೊಂಡು ಇರ್ತಾರೆ. ಆಯಿತು, ಮಧ್ಯಾಹ್ನ ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ಸಂಜೆ ಕೇಕ್ ಕಟ್ಟಿಂಗ್ ಮಾಡ್ಸೋಣ ಅಂತೇಳಿ ಅವರು ನಮ್ಮ ಅಣ್ಣ ಅವ್ರು ನಾನೇ ಕೇಕ್ ತರ್ತೀನಿ ಅಂತೇಳಿದ್ರು. ಅವ್ರಿಗೋಸ್ಕರನೇ ವೆಯ್ಟ್ ಮಾಡಿ ರೆಡಿ ಆಗಿ ಅಕ್ಕ ಹೂವು ತಂದಿದ್ರು. ಹೂವೆಲ್ಲ ಮುಖ ತೊಳ್ಕೊಂಡು ಹೂವೆಲ್ಲ ಮುಡ್ಕೊಂಡು ರೆಡಿ ಆದವು. ನಾನು ಸ್ವಲ್ಪ ರೆಡಿ ಆಗೋಣ ಅಂದರೆ ಯಾಕೋ ಸ್ವಲ್ಪ ಬೆಳಗ್ಗೆಯಿಂದ ಮತ್ತೆ ಟಯರ್ಡ್ ಆಗಿತ್ತು. ಸರಿ ಸಾಕು ಅಂತ ಸಿಂಪಲಾಗಿ ತಲೆ ಬಾಚ್ಕೊಂಡು ಹೂವು ಮುಡ್ಕೊಂಡೆ ಅಷ್ಟೇ. ಇದೊಂದು ಇದಿತ್ತು ಹ್ಯಾಪಿ ಬರ್ಡೇ ಅಂತ. ಅದು ನನ್ನ ಮಗನ ಬರ್ಡೇಗೆ ಎವ್ರಿ ಇಯರ್ ಅಂಟಿಸ್ತೀವಲ್ಲ, ಅದು ಅಂಟಿಸೋಣ ಅಂತ. ಹಂಗೂ ನಮ್ಮ ಯಜಮಾನರು ರೇಗಿಸ್ತಾಯಿದ್ರು, ನಾವೇನಿಬ್ಬರು ಚಿಕ್ಕ ಮಕ್ಕಳ, ಇಬ್ಬರು ದೊಡ್ಡವ್ರು, ಅವೆಲ್ಲ ಬೇಡ ಅಂತ. ಇರಲಿ ಪರವಾಗಿಲ್ಲ, ಇರೋದನ್ನ ಯಾಕೆ ವೇಸ್ಟ್ ಮಾಡಬೇಕು ಅಂತೇಳಿ ಅಂಟಿಸ್ಬಿಟ್ಟು ವೆಯ್ಟ್ ಮಾಡ್ತಾ ಕೂತ್ಕೊಂಡಿದ್ವು. ಮತ್ತು ಈಚೆ ಕಡೆ ವಾತಾವರಣ ಎಲ್ಲ ತುಂಬ ಚೆನ್ನಾಗಿತ್ತು, ಕೂಲಾಗಿತ್ತು. ಮಧ್ಯಾಹ್ನ ಎಲ್ಲ ಸಂಜೆ ತನಕ ಬಿಸಿಲಿತ್ತು, ಆಮೇಲೆ ಸ್ವಲ್ಪ ಕೂಲಾಗಿತ್ತಲ್ಲ, ಹಾಗಾಗಿ ಅಲ್ಲೇ ಹೊರಗಡೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ನಾನು ನಮ್ಮಕ್ಕ, ಹಾಗೆ ನಮ್ಮಕ್ಕ ನಮ್ಮ ಮನೆಗೆ ಬಂದುಬಿಟ್ರೆ ನಾವು ಮಾತು ಕತೆ ಒಂಥರ ಎಂಜಾಯ್ ಮಾಡ್ತೀವಿ. ಮಕ್ಕಳೆಲ್ಲ ಸೇರಿದ್ರೆ ಗೇಮ್ಗಳು ಆಡಿಕೊಂಡು ಆಟ ಆಡಿಕೊಂಡು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ಹೇಗೆ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಮಾತಾಡ್ಕೊಂಡು ರಾತ್ರಿ ಹೊತ್ತೆಲ್ಲ ಮಲ್ಕೊತೀವೋ ಮಲ್ಕೊಳ್ಳೋಲ್ಲೋ ಗೊತ್ತಿಲ್ಲ, ಆ ಥರ ಮಾತಾಡಿಕೊಂಡು ಸುಮ್ಮನೆ ತಮಾಷೆ ಮಾಡಿಕೊಂಡು ಮಾತಾಡಿಕೊಂಡು ಏನಾದ್ರು ಆಟಗಳು ಆಡಿಕೊಂಡು ಹಂಗೆ ಟೈಮ್ ಸ್ಪೆಂಡ್ ಮಾಡ್ತೀವಿ. ಮತ್ತು ಅಲ್ಲಿ ನಮ್ಮ ಪಕ್ಕದ ರೋಡಲ್ಲಿ ಶಾರ್ಟ್ಸ್ ಪಟಾಕಿ ಎಲ್ಲ ಹೊಡಿತಿದ್ರು, ಅದು ಒಂಥರ ಚೆನ್ನಾಗಿತ್ತು. ಅದೊಂದು ವೀಡಿಯೋ ಇರಲಿ ಅಂತ ನೋಡಿ ನಮ್ಮ ಪಕ್ಕದ ರೋಡಲ್ಲಿ ಹೊಡಿತಾಯಿದ್ರು. ಯಾಕೆ ಅಂತ ಗೊತ್ತಿಲ್ಲ, ಅವತ್ತು RCB match ಏನೋ ಇತ್ತು ಅನಿಸುತ್ತೆ, ಅದಕ್ಕೇನೋ ಹೊಡಿತಿದ್ರು ಏನೋ ಗೊತ್ತಿಲ್ಲ. ಒಂಥರ ಚೆನ್ನಾಗಿತ್ತು, ಶಾರ್ಟ್ಸ್ ಹೊಡಿತಾಯಿದ್ರು. ಅದನ್ನು ನೋಡ್ತಾ ನಿಂತ್ಕೊಂಡಿದ್ವು. ಇನ್ನೂ ಅವ್ರು ಕೇಕ್ ತಂದಿರಲಿಲ್ಲ. ಕೇಕ್ ಒಂದು 8, 8:30 ಆಗಿತ್ತು ಆಲ್ರೆಡಿ. ವೆಯ್ಟ್ ಮಾಡ್ತಾ ಇದ್ದೀವಿ, ಬರ್ತಾರೆ ಇನ್ನೇನು ಕೇಕ್ ಕಟ್ಟಿಂಗ್ಗೆ ಟೈಮ್ ಆಗುತ್ತೆ, ಇನ್ನು ಊಟಕ್ಕೂ ಕೇಕ್ ಕಟ್ ಮಾಡಿ ಊಟ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ದೀವಿ. ಸದ್ಯಕ್ಕೆ ಏನಪ್ಪ ಅಂದರೆ ಅವತ್ತೇನು ಮಳೆ ಗಿಳೆ ಏನು ಬಂದಿರಲಿಲ್ಲ.
ಅಷ್ಟರಲ್ಲಿ ಬಂದರು ನೋಡಿ, ಕೇಕೆಲ್ಲ ತಂದಿದ್ದಾರೆ. ಮತ್ತು ಏನೇ ಆಗಲಿ ಕೇಕ್ ಮೇಲೆ ಫೋಟೋಸ್ ಆಗಲಿ ನೇಮ್ಸ್ ಆಗಲಿ ಹಾಕಿಸ್ಬಾರ್ದು. ಯಾಕೆಂದರೆ ಒಂದು ಫೋಟೋಸ್ ಅವ್ರ ಫೋಟೋ ಹಾಕ್ಸಿದ್ರೆ ಅವರೇ ಕಟ್ ಮಾಡ್ತಾರೆ, ಮತ್ತು ನೇಮ್ಸ್ ಕೂಡ ಕಟ್ ಮಾಡ್ತಾರಲ್ವ. ಹಾಗಾಗಿ ಏನು ಹಾಕ್ಸಿದ್ರೆ ಜಸ್ಟ್ ಹ್ಯಾಪಿ ಬರ್ಡೇ ಅಂತ ಹಾಕ್ಸಿದ್ರೆ ಸಾಕು ಅಂತಲೇ ಹೇಳ್ಬಹುದು. ಎಲ್ಲರೂ ಕೇಕ್ ಕಟ್ ಮಾಡೋಕ್ಕೆ ಅಂತ ರೆಡಿ ಮಾಡಿ ನೋಡಿ, ಅದು ಹ್ಯಾಪಿ ಬರ್ಡೇ ವಿಶಸ್ದು ಇದು ಹಾಕ್ಸ್ಕೊಂಬಂದಿದ್ದಾರೆ. ಅದು ಕಟ್ ಮಾಡೋಕ್ಕೆ ಅಂತೆಲ್ಲ ಹೇಳಿ ರೆಡಿ ಮಾಡ್ತಾಯಿದ್ದೀವಿ. ಈ ಥರ birthday party ನಿಂಗೆ ಏನಾದ್ರು ಸೇರಿಕೊಂಡ್ರೆ, ಫ್ಯಾಮಿಲಿಯವರೆಲ್ಲ ಸೇರಿಕೊಂಡ್ರೆ ಚೆನ್ನಾಗಿರುತ್ತಲ್ವ. ಎಲ್ಲ ಮಾತಾಡ್ಕೊಂಡು ಕತೆ ಆಡಿಕೊಂಡು ಒಂಥರ ನಾವು ನಾವೇ ಇರೋದಕ್ಕಿಂತ ಯಾರಾದ್ರು ಹಿಂಗೆ ಬಂದಾಗ, ಗೆಸ್ಟ್ ಬಂದಾಗ ಒಂಥರ ಸ್ಪೆಷಲಾಗಿರುತ್ತೆ ಅಂತಲೇ ಹೇಳ್ಬೋದು. ಒಂಥರ ಚೆನ್ನಾಗಿರುತ್ತೆ. ಅವ್ರಿಗೆ ನೋಡಿ ವೀಡಿಯೋ ಮಾಡಬೇಡಿ, ನನ್ನ ಮುಖ ತೋರಿಸ್ಬೇಡಿ ಅಂತ ನನ್ನ ಮಗನ ಮೇಲೆ ಕೋಪ ಮಾಡ್ಕೊತವನೆ, ಮಾಡಬೇಡ ಕಣೋ ಅಂತ ಮಾಡಿದ್ದೆ. ಅವ್ನು ಹಂಗೆ ರೇಗಿಸ್ಕೊಂಡು ರೇಗಿಸ್ಕೊಂಡು ಮಾಡ್ತಾನೆ ಅವನೇ. ನೋಡಿ ಕೇಕ್ ಇಬ್ರದ್ದು ಬರ್ಡೇ ಅಲ್ವ, ಜೊತೆಗೆ ಅಪ್ಪ ಮಗ ಅಂತಲೇ ಹೇಳ್ಬೋದು, ಚಿಕ್ಕಪ್ಪ ಮಗಂದು ಬರ್ಡೇ. ಕೇಕ್ ಕಟ್ ಮಾಡಲಿಕ್ಕೋಸ್ಕರ ಕೇಕ್ ಕಟ್ ಮಾಡ್ತಾಯಿದ್ದಾರೆ. ಎಲ್ಲರೂ ಕೇಕ್ ಕಟ್ ಮಾಡಿದ್ರು, ತಿನ್ಸೋದು ಎಲ್ಲ ಮಾಡಿದ್ರು. ಹೇಗಿರುತ್ತೆ ಅಂತ ನೀವೇ ನೋಡ್ತಾ ಇರಿ ವೀಡಿಯೋ ಫುಲ್, ಇನ್ನೂ ಪೂರ್ತಿ ಇನ್ನೂ ಸ್ವಲ್ಪ ವೀಡಿಯೋ ಇದೆ, ಹಾಗೆ ಪೂರ್ತಿ ನೋಡಿ ಅಂತ ಹೇಳ್ತೀನಿ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. On we'll go. Finding life along the way, melodies we haven't played. No, I don't want no rest. Echoing around these walls, fighting to create a
ನೋಡಿ ನಮ್ಮ ಫ್ಯಾಮಿಲಿ ನಾವೀಗೆಲ್ಲ ಸೇರಿದಾಗ ಸ್ವಲ್ಪ ಸೆಲ್ಫಿಗಳೆಲ್ಲ ತೊಗೊತೀವಿ, ಫೋಟೋಸ್ ತೊಗೊತೀವಿ, ವೀಡಿಯೋಸ್ ಮಾಡ್ಕೋತೀವಿ. ಯಾಕೆಂದರೆ ಮೆಮೊರೀಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಲ್ವಾ. ನಾವು ಎಷ್ಟೇ ವರ್ಷ ತೆಗೆದು ನೋಡಿದ್ರು ಇರುತ್ತೆ, ಹಾಗಿದ್ದು ಹೀಗಿದ್ದು ಹೀಗೆಲ್ಲ ಇದ್ದು, ಅವರಿರಲಿಲ್ಲ ಇವರಿರಲಿಲ್ಲ, ಇನ್ನೂ 3 ಮೆಂಬರ್ಸ್ ಮಿಸ್ ಆಗಿದ್ದಾರೆ, ಎಲ್ಲ ಊರಿಗೆ ಹೋಗಿದ್ದಾರೆ. ಹಾಗಾಗಿ ಇಷ್ಟು ಚೆನ್ನಾಗಿದ್ದು ಅಂತ ಮೆಮೊರಿ ಒಂಥರ ಚೆನ್ನಾಗಿರುತ್ತೆ ಅಂತ ಎಲ್ಲ ತೊಗೊಂಡು ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಕಾಮಿಡಿ ಮಾಡಿಕೊಂಡು ತಮಾಷೆ ಮಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತೀವಿ. ಮತ್ತೇನಪ್ಪ ಅಂದರೆ ಆಮೇಲೆಲ್ಲ ಆದಮೇಲೆ ಕೇಕ್ ಕಟ್ಟಿಂಗೆಲ್ಲ ಆಗತ್ತಾಗ 10 ಗಂಟೆ ಆಯಿತು. 10 ಗಂಟೆ ಆದಮೇಲೆ ಸ್ವಲ್ಪ ನನ್ನ ಮಗ ಕ್ಯಾರಮ್ ಆಡೋಣ, ಎಲ್ಲರೂ ನಮ್ಮ ಮಗ ಮತ್ತು ನಮ್ಮ ಅಕ್ಕನ ಮಗ ಕ್ಯಾರಮ್ ಬೋರ್ಡ್ ಆಡೋಣ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಹಾಗಾಗಿ ಅವ್ರು ಕ್ಯಾರಮ್ ಬೋರ್ಡ್ ಆಡೋಣ ಅಂತ ಕುತ್ಕೊಂಡು ಸ್ವಲ್ಪ, ಯಾಕಂದರೆ ಎಷ್ಟೊಂದು ಜನ ಇದ್ದೀವಿ, ಆಡೋಕ್ಕಾಗೋದೇ 4 ಜನ ಅಲ್ವಾ, ಹಾಗಾಗಿ ಯಾರು ಪಾಪರಾಗ್ತಾರೆ ಅವ್ರು ಒಬ್ಬೊಬ್ಬರಾಗಿ ಎದ್ದಿಲ್ಲ, ಕಡಿಮೆ ತೆಗ್ದವ್ರು ಎದ್ದು ಆಡೋಣ ಅಂತೇಳಿ ಒಬ್ಬರಾದ್ಮೇಲೆ ಒಬ್ಬರು ಎದ್ದು ಆಡ್ತಾಯಿದ್ದಾರೆ. ನಾನು ಅಷ್ಟರಲ್ಲಿ ಇರಲಿ, ಇನ್ನೇನಂದರೆ ಮಧ್ಯಾಹ್ನ ಒಂದು ರೌಂಡ್ ಊಟ ಆಗಿದೆ. ಈಗ ಸಂಜೆ ಊಟಕ್ಕೆ ಬಿಸಿ ಬಿಸಿ ಮುದ್ದೆ ಮಾಡೋಣ, ಮುದ್ದೆ ಮಾಡಿರಲಿಲ್ಲ ಮಧ್ಯಾಹ್ನ, ಮುದ್ದೆ ಮಾಡೋಣ ಅಂತೇಳಿ ಮುದ್ದೆ ಮತ್ತು ಅನ್ನಕ್ಕಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಯಾಕಂದರೆ ಇವರೆಲ್ಲ ಆಟ ಒಂದು 10:30 11 ಗಂಟೆ ಆಗಲಿ ಊಟಕ್ಕೆ ಕುತ್ಕೊಳ್ಳೋಣ ಅಂತ ಹೇಳಿದ್ರು. ಅಷ್ಟರಲ್ಲಿ ಅಡುಗೆ ಎಲ್ಲ ಮಾಡಿಟ್ಬಿಟ್ರೆ ಇನ್ನು ಮಿಕ್ಕಿದ್ದು ಮುದ್ದೆ ಅನ್ನ ಮಾಡಿಟ್ಟರೆ ಸರಿ ಹೋಗುತ್ತೆ ಅಂತೇಳಿ ಮಾಡ್ತಾಯಿದ್ದೀನಿ. ಮತ್ತು ನನಗೂ ರಜಕ್ಕೆ ಸಮ್ಮರ್ ಹಾಲಿಡೇಸ್ಗೆ ಹಿಂಸೆ ಮಾಡ್ತಾಯಿದ್ದಾರೆ, ಅಕ್ಕನ ಮನೇಲಿ ಹಿಂಸೆ ಮಾಡ್ತಾಯಿದ್ದಾರೆ, ಅಮ್ಮನ ಮನೇಲಿ ಹಿಂಸೆ ಮಾಡ್ತಾಯಿದ್ದಾರೆ, ಬನ್ನಿ ಬನ್ನಿ ರಜಕ್ಕೆ ಅಂತ. ಬಟ್ ಏನು ಮಾಡಲಿ, ಈಗ ನನ್ನ ಮಗನಿಗೆ 10th ಇರೋದ್ರಿಂದ ಅವ್ನಿಗಾಗಲೇ ನೆಕ್ಸ್ಟ್ ಇಯರ್ ಇದು ಕ್ಲಾಸು ಶುರು ಆಗಿಬಿಟ್ಟಿದೆ 10thದು. ಹಾಗಾಗಿ ಅಟೆಂಡೆನ್ಸ್ ಕಂಪಲ್ಸರಿ, ಮತ್ತು ಎಲ್ಲ ಲೆಸನ್ಸ್ ಎಲ್ಲ ಶುರು ಮಾಡಿದ್ದಾರೆ. ಮಾತ್ರ ಈ ಸಲ ಮಾತ್ರ ಎಲ್ಲೂ ಹೋಗೋಕ್ಕಾಗಲ್ಲ. ನೋಡೋಣ, ಒಂದು 15 ಡೇಸ್ ರಜೆ ಕೊಡ್ತಾರೆ, ಈಗ ಮಧ್ಯದಲ್ಲಿ ರಜೆ ಕೊಡ್ತಾರೆ, ಆವಾಗಲೇನಾದ್ರು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊತಾ ಇದ್ದೀನಿ. ಈಗಂತೂ ಸದ್ಯಕ್ಕೆ ಹೋಗೋಕ್ಕಾಗಲ್ಲ. ನಾನೇ ನಮ್ಮ ಅಕ್ಕನ ಕರೆದಿದ್ದೆ, ಬನ್ನಿರಿ ನೀವೇ ಅಂತ. ಅವರೇ ಬಂದು ಒಂದು 3-4 ದಿನ ಅಷ್ಟೇ ಇದ್ದಿದ್ದು, 3-4 ದಿನ ಇದ್ದು ಹೋದರು. ಅವರೆಲ್ಲ ಹೋದ್ಮೇಲೆ ಒಂಥರ ಬೇಜಾರಾಗ್ತಾಯಿದೆ, ಮನೇಲಿ ಯಾರೂ ಇಲ್ಲ ಅನ್ನೋ ರೀತಿ. ಎಲ್ಲ ಮನೇಲಿ ಎಲ್ಲ ಇದ್ದರೆ ಒಂಥರ ಚೆನ್ನಾಗಿರ್ತಿತ್ತು. ಈಗೆಲ್ಲ ಇದ್ದು ಹೊರ್ಟೋಗ್ಬಿಟ್ರಲ್ಲ ಒಂದು 3-4 ದಿನ, ಸ್ವಲ್ಪ ಖಾಲಿ ಖಾಲಿ ಅನ್ನಿಸ್ತಾ ಇದೆ. ಹಂಗೆ ಅಲ್ವಾ, ಜನ ಇದ್ದು ನಾವು ನಾವೇ ಇದ್ದರೆ ನಮಗೆ ಗೊತ್ತಾಗಲ್ಲ. ಯಾರಾದ್ರು ಬಂದು ಇದ್ದು 4 ದಿನ 5 ದಿನ ಇದ್ದು ಹೋಗಿದ್ರೆ ಏನೋ ಒಂಥರ ಕಳ್ಕೊಂಡಂಗೆ ಆಗ್ತಾ ಇರುತ್ತೆ. ಬಟ್ ಏನೋ ಒಂದೆರಡು ದಿನನೇ ಸರಿ ಹೋಗುತ್ತೆ ಅಂತ ಸುಮ್ಮನೆ ಅದೇ. ನನಗೂ ಹಿಂಸೆ ಮಾಡ್ತಾಯಿದ್ದಾರೆ. ನೋಡೋಣ, ಈಗ ಮಧ್ಯದಲ್ಲಿ ಅವನಿಗೆ ಕರಾಟೆ ಕ್ಲಾಸ್ಗೂ ಮತ್ತು ಸ್ಕೂಲ್ಗೂ ರಜೆ ಕೊಡ್ತಾರೆ. ಆ ಟೈಮಲ್ಲಿ ಒಂದು 3-3 ದಿನ ಹೋಗ್ಬಿಟ್ಟು ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಎಲ್ಲ ಮಾಡಾದ್ಮೇಲೆ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದಾರೆ. ನಾನು ನನ್ನ ಮಕ್ಕಳು ಲಾಸ್ಟಲ್ಲಿ ಮಾಡೋಣ, ಯಾಕಂದ್ರೆ ಅವ್ರಿಗೆ ಬಡಿಸ್ಬಿಟ್ಟು ನಾವು ಹಂಗೆ ಕೂತ್ಕೊಂಡು ಊಟ ಮಾಡ್ಕೊಂಡ್ವು.
ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೊಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಏನಪ್ಪ ನೀನು ಮತ್ತೆ ಬೆಳಗ್ಗೆ ಕಷ್ಟ ಆಗುತ್ತೆ ಅಂತೇಳಿ ನೈಟೇ ಎಲ್ಲ ಅಡುಗೆ ಮನೆ ಕಿಚನೆಲ್ಲ ಕ್ಲೀನ್ ಮಾಡಿ ಎಲ್ಲ ಇರಬರ ಪಾತ್ರೆಲ್ಲ ತೊಳೆದು ಮಲ್ಕೋತಾ ಇದ್ದೀವಿ. ಇಷ್ಟೇ ಇವತ್ತಿನ birthday party. Okay, thank you, bye friends.